ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಐವತ್ತು ವರ್ಷ ತುಂಬಿದ ಶುಭ ಸಂದರ್ಭದಲ್ಲಿ ಜನವರಿ ಹದಿನೆಂಟು, ಹತ್ತೊಂಬತ್ತರಂದು ಅರಮನೆ ಮೈದಾನ ತ್ರಿಪುರ ವಾಸಿನಿಯಲ್ಲಿ ಸುವರ್ಣ ಸಂಭ್ರಮ ಬ್ರಾಹ್ಮಣ ಸಮ್ಮೇಳನ ಆಯೋಜಿಸಲಾಗಿದೆ.
ಹದಿನೆಂಟು ಮತ್ತು ಹತ್ತೊಂಬತ್ತನೇ ತಾರೀಕು ನಡೆಯಲಿರುವ ಬ್ರಾಹ್ಮಣ ಮಹಾಸಭೆಯ ಐವತ್ತು ವಸಂತಗಳನ್ನು ಪೂರೈಸ್ತಾ ಇದೆ. ಬಹಳ ಸಂತೋಷದ ವಿಚಾರ. ನಮ್ಮ ಮಹಾಸಭಾ ಅನೇಕ ಕಾರ್ಯಕ್ರಮಗಳನ್ನು, ಜನಪರ ಯೋಜನೆಗಳನ್ನು, ಸಾಮಾಜಿಕ ಒಂದು ವಿಷಯಗಳ ಬಗ್ಗೆ ಸ್ಪಂದನೆ ಮಾಡಿ ಒಳ್ಳೆಯ ರೀತಿಯಲ್ಲಿ ಬೆಳೆದಿದೆ. ಈ ಸುವರ್ಣ ಸಂದರ್ಭದಲ್ಲಿ ನಮ್ಮ ಬ್ರಾಹ್ಮಣ ಮಹಾಸಭಾ ಬೃಹತ್ ಸಮ್ಮೇಳನವನ್ನು ಆಯೋಜನೆ ಮಾಡಿದ್ದಾರೆ. ಈ ಸಮ್ಮೇಳನ ಯಶಸ್ವಿಯಾಗಿ ನಡಿಬೇಕು. ನಾವೆಲ್ಲರೂ ಕೂಡ ಅದರಲ್ಲಿ ಬಂದು ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸೋಣ. ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸಮಾಜದವರು ಬಂದು ಇದರಲ್ಲಿ ಪಾಲ್ಗೊಂಡು ಒಂದು ಒಳ್ಳೆಯ ಸಂದೇಶವನ್ನು ನಮ್ಮ ಸಮಾಜಕ್ಕೆ ಮತ್ತು ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಆ, ನೀಡ್ತಕ್ಕಂಥದ್ದು ಕೂಡ ಅಷ್ಟೇ ಪ್ರಮುಖ. ಯಾಕೆಂತ ಹೇಳಿದ್ರೆ ಆ, ಬ್ರಾಹ್ಮಣ ಸಮುದಾಯ ಪ್ರಜ್ಞಾವಂತ ಸಮುದಾಯ ಮತ್ತು ಆ, ಎಲ್ಲ ವಿಷಯಗಳನ್ನು ತಿಳ್ಕೊಂಡಿರ್ತಕ್ಕಂಥ ಬುದ್ಧಿಜೀವಿಗಳಿರುವಂಥ ಒಂದು ಸಮುದಾಯ. ಆದ್ದರಿಂದ ನಮ್ಮ ವಿಷಯಗಳು ನಾವೇನು ಚರ್ಚೆ ಮಾಡ್ತೀವಿ, ನಾವೇನು ಮಾತನಾಡ್ತೀವಿ, ಏನು ಸಂದೇಶ ನೀಡ್ತೀವಿ, ಅದು ಎಲ್ಲರೂ ಕೂಡ ಗಮನಿಸ್ತಾರೆ, ನೋಡ್ತಾರೆ ಮತ್ತು ಸಮಾಜದ ಮೇಲೆ ಅದರ ಒಂದು ಪ್ರಭಾವ ಬೀರುವಂಥ ಶಕ್ತಿ ನಮ್ಮ ಸಮುದಾಯಕ್ಕಿದೆ. ಆದ್ದರಿಂದ ಈ ಸಮ್ಮೇಳನ ಆ ಒಂದು ದಿಕ್ಕಿನಲ್ಲಿ ಯಶಸ್ವಿಯಾಗಿ ಆ, ಕಾರ್ಯನಿರ್ವಹಣೆ ಮಾಡಲಿ ಅಂತ ನಾನು ಹಾರೈಸ್ತೀನಿ. ನಾನು ಕೂಡ ಸಮಾವೇಶದಲ್ಲಿ ಭಾಗವಹಿಸ್ತಾ ಇದ್ದೀನಿ ಮತ್ತು ಇದರ ಮುಖಾಂತರ ಮೂಲ ಒಂದು ಹೇಳಿಕೆ ಏನಿದೆ, ಸರ್ವೇ ಜನ ಸುಖಿನೋ ಭವಂತು, ಅಂದರೆ ಎಲ್ಲರೂ ಚೆನ್ನಾಗಿರಬೇಕು, ಎಲ್ರಿಗೂ ಒಳ್ಳೇದಾಗಬೇಕು, ನಾವೇನೇ ಮಾಡಿದ್ರು ಅದು ನಮ್ಮೊಬ್ಬರಿಗೆ ಅಲ್ಲ, ಎಲ್ರಿಗೂ ಸಹಾಯ ಆಗಬೇಕು. ಆ ಒಂದು ಭಾವನೆಯಿಂದನೇ ನಮ್ಮ ಸಮಾಜವನ್ನು ನಾವು ಕಟ್ಟಬೇಕಾಗ್ತದೆ, ಸಂಘಟನೆ ಮಾಡಬೇಕಾಗ್ತದೆ ಅಂತ ಹೇಳಿ ನಾವೆಲ್ಲರೂ ಇದೇ ತಿಂಗಳು ಜನವರಿ ಹದಿನೆಂಟು ಮತ್ತು ಹತ್ತೊಂಬತ್ತನೇ ತಾರೀಕು ನಡೆಯಲಿರುವ ಬ್ರಾಹ್ಮಣ ಮಹಾಸಭೆಯ ಬೃಹತ್ ಸಮಾವೇಶದಲ್ಲಿ, ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ.